ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ನೆಚ್ಚಿನ yathish kannadiga.
ಬಾಳೆಂದರೆ ಪ್ರಣಯಾನುಭಾವ, ಕವಿತೆ ಆತ್ಮಾನುಸಂಧಾನ.
ಡ್ಯೂಟಿಗೆ ರಜಾ, ಊರಿಗೆ ಹೊರಟಿದ್ದೀವಿ ನಮ್ಮ ಅಕ್ಕವ್ರ ಊರಿಗೆ. ಈ ಹುಡುಗರನ್ನ ನೋಡಿ ತುಂಬ ದಿನ ಆಯಿತು, ಅವ್ರು ಮಾತಾಡಿಸ್ಬೇಕು ನೋಡಬೇಕು ಅಂತ ಒಂದು ಆಸೆ. ಅದಕ್ಕೋಸ್ಕರ ಇವತ್ತು ಡ್ಯೂಟಿ ರಜೆ ಇರೋದಕ್ಕೆ ಹೋಗ್ತಾ ಇದೀವಿ. ಆಮೇಲೆ ನಾಳೆ ನಮ್ಮ ಯತೀಶ್ ಸ್ವಾಮಿಗಳು, ಗೂಳೂರು ಯತೀಶ್ ಸ್ವಾಮಿಗಳದ್ದು ಇರ್ಮುಡಿ ಇದೆ. ನಾಳೆ ಹಂಗೆ ಅಲ್ಲಿ ಇರ್ಮುಡಿ ಎಲ್ಲ ಮುಗಿಸ್ಕೊಂಡು ಆಮೇಲೆ ಬೆಂಗ್ಳೂರಿಗೆ ಬರಬೇಕು. ಹಂಗೆ ಈ ವಿಡಿಯೋ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ ಗೈಸ್.
ನೋಡ್ರಿ.
ಗೈಸ್ ನೋಡಿ, ನಮ್ಮ ಅಕ್ಕನ ದೊಡ್ಡ ಮಗಳು ಇವಳು, ಒಂಗಿರಣ ಅಂತ. ಆ ಒಂಗಿರಣ ಅಂತ ಇವಳು ಡ್ರೆಸ್ ಚೇಂಜ್ ಮಾಡಿಲ್ಲ, ಹಂಗೆ ಓಡಾಡ್ತಾವಳೆ. ಇವ್ರ ಸರ್ ನೋಡಿ ಹೇಳಿ ನೋಡಿ, ಡ್ರೆಸ್ಸೇ ಚೇಂಜ್ ಮಾಡಿಲ್ಲ. ಎಷ್ಟೊತ್ತಾಯ್ತು ಈಗ? ಆರು ಗಂಟೆ ಆಯಿತು. ಯೂನಿಫಾರ್ಮ್ ಯೂನಿಫಾರ್ಮಲ್ಲಿ ಹಂಗೆ ಓಡಾಡ್ಕೊಂಡು ಅವಳೆ. ಆರು ಗಂಟೆ ಆಯಿತು, ಆರು ಗಂಟೆ ಆಯಿತು. ಅದಕ್ಕೆ ನೋಡ್ರಿ ಹೆಂಗ ಆಡ್ತಾವಳೆ, ಅವ್ರ ಸರ್ ನೋಡ್ಬಿಡ್ತಾರೆ ಅಂತ. ನೋಡಿ ನಮ್ಮ ಅಕ್ಕವ್ರ ಅತ್ತೆ ಬತ್ತವ್ರೆ ನೋಡಿ, ಈಗ ಹೊಲ್ದ ಹೊಲದಿಂದ ಕೆಲಸ ಮುಗಿಸ್ಕೊಂಡ್ ಬರ್ತಾವ್ರೆ. ರೈತರ ಕಷ್ಟ ಎಷ್ಟಿದೆ ಅಂದ್ರೆ ನೋಡ್ರಿ, ಆರು ಗಂಟೆ ಆಯ್ತು. ಬೆಳಗ್ಗೆ ತಿಂಡಿ ತಿನ್ಕೊಂಡು ಹೋಗಿರೋರು ಈಗ ಬರ್ತಾವ್ರ ನೋಡ್ರಿ.
ಬೆಳಗ್ಗೆ ಆರು ಗಂಟೆಗೆ ಹೋಗಿ ಈಗ ಬರ್ತಾ ಇರೋದು.
ನೋಡ್ರಿ ಟೋಪಿ ಎಲ್ಲಿ ಹೊಂಚ್ಕೊಂಡ್ರ ಚೆನ್ನಾಗೈತಿ ಟೋಪಿ.
ಹ್ಞೂ, ನೀನು ಚೆನ್ನಾಗಿದ್ದೀಯನಮ್ಮ?
ನಿಮ್ಮ ಹೆಸರು?
ನನ್ನ ಹೆಸರು ರತ್ನಮ್ಮ.
ರತ್ನಮ್ಮ.
ಹ್ಞೂ,
ನೀವು ಎಲ್ಲರಿಗೂ ಪರಿಚಯ ಮಾಡಿಸ್ತಾ ಇದ್ದೀನಿ ನಾನು.
ಹೌದಾ?
ಹಾ
ಬಿಡಪ್ಪ ಹೆಸರು.
ಕೈ ಬಿಡ್ರಿ, ಏನಾಗಲ್ಲ. ಓ ಸೂಪರ್ ಆಗಿ ಕಾಣ್ತಾ ಇದ್ದೀರಾ ಅಗ್ಗ.
ನಿನ್ನ
ಶಿಸ್ತಾಗಿ ಆಮೇಲೆ ಮಾಡೋದು ನಮ್ಗೆ ಗೊತ್ತು. ಶಿಸ್ತಾಗಿ ಹೆಂಗ್ ಮಾಡೋದು ಅಂತ.
ಯಾಕಕ್ಕ ಮಗಳಿಗೆ ಬೈತಾ ಇದೀಯಾ?
ಹಾ, ಬುದ್ಧಿ ಕಲ್ತಿಲ್ಲ ಅವಳು ಅಂತವಳು.
ಗಾಯ್ಸ್ ನೋಡಿ, ಅತ್ತೆ ಸೊಸೆನ ವಿಚಾರ್ಸ್ಕೊತವ್ರೆ. ಹಾ, ಏನ್ ಕೇಳಿದ್ರ ಸೊಸೆನ?
ಏನು ಕೇಳಿದೆ? ಎಲ್ಗೋವ ಅಂದೆ.
ಹಾ
ಹ್ಞೂ, ಈಗ ಅದನ್ನ ಆ
ಹಾ ಹೇಳಮ್ಮ ಹೇಳಮ್ಮ ನೀನು.
ಏನು ಹೇಳ್ತೀವಿ?
ಅದೇ ಏನ್ ಕೇಳಿದ್ರ, ಏನಂದ್ರು ಸೊಸೆ?
ಸೊಸೆ ಏನಂದ್ರು? ನಾವು ಅದೇನೋ ಅಂದ್ರು ಕಣಪ್ಪ.
ಏನಂದ್ರು?
ತುಮಕೂರ್ಗೆ ತುಮಕೂರ್ಗೆ ಹೋಗ್ತೀವಿ.
ಹಾಂ, ಹ್ಞೂ, ತುಮಕೂರ್ಗೆ ಹೋಗ್ತೀವಿ.
ಅಲ್ಲ, ಜಾಲಿ ರೈಡ್, ಜಾಲಿ ರೈಡ್.
ಹ್ಞೂ, ಜಾಲಿ ಲೈಟು, ಜಾಲಿ ಲೈಟು,
ಜಾಲಿ ಲೈಟ್, ಜಾಲಿ ಲೈಟ್ ಹೋಯ್ತಾರಂತ.
ಜಾಲಿ ಲೈಟು, ಜಾಲಿ ಲೈಟು.
ಹಾ, ಅಲ್ಲಕ್ಕೂ ಬರಲ್ಲ.
ನಂಗೆ ಅದೇನಕ್ಕೂ ಬರಲ್ಲ ಬಿಡು.
ಮೊಮ್ಮಗಳು ಹೊಲ್ಟವ್ರಂತೆ.
ಅದೇನೆ ಯಾಕೋ ಆ ಕಡೆಗೆ ಯಾರು?
ಏನ್ ಆಕ್ಟಿಂಗ್ ಮಾಡ್ತಾಳೆ ನೋಡಿ ಅವಳು.
ಹಾಗೂ ನಮ್ಮ ಅತ್ತೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ನಮ್ಮ ಅತ್ತೆ ಟ್ರೆಡ್ಮಿಲ್ ತಂದಿದ್ದಾರೆ ಹೊಸದು,
ಲೋ, ಎಲ್ಲಾರು ನೋಡ್ತಾರ ಕಣೋ.
ಎಂಬತ್ತಾರು ಸಾವಿರ ಅಂತೆ. ನಮ್ಮ ಅತ್ತೆ ಎಷ್ಟು ಕಾಸ್ಟ್ಲಿ ಅಂದರೆ ತುಮಕೂರಲ್ಲೇ ಹೈಯೆಸ್ಟ್ ಕಾಸ್ಟ್ಲಿ ನಮ್ಮ ಅತ್ತೆ. ಏನು ತಂದ್ರು ಲಕ್ಷದ ಮೇಲೆ ತತ್ತದೆ. ಇದು ಮಾತ್ರ ಯಾಕೋ ಎಂಬತ್ತಾರು ಸಾವಿರದ ಕೊಟ್ಟು ತಂದವ್ರೆ. ನಮ್ಮ ಅತ್ತೆ ಬೆಳಗ್ಗೆ ಎದ್ದು ನೋಡ್ರಿ ಹೆಂಗೆ ವಾಕಿಂಗು ಹೋಗತ್ತೆ, ಅಲ್ಲಿ ಪಾರ್ಕಲ್ಲಿ ವಾ ವಾಕ್ ಮಾಡತ್ತೆ ಅಂದರೆ ಟ್ರೆಡ್ಮಿಲ್ ತಂದು ಲಕ್ಷ ರೂಪಾಯಿ ಕೊಟ್ಟು ಟ್ರೆಡ್ಮಿಲಲ್ಲಿ ವಾಕ್ ಮಾಡ್ತೈತೆ. ಇದು ನೋಡೋಕ್ಕೆ ಎಷ್ಟು ಜನ ಕಾಯ್ತವ್ರು ಗೊತ್ತಾ? ತೋರಿಸ್ತೀನಿ ನೋಡ್ತೀರಾ? ಎಲ್ಲ ಮಕ ಮುಚ್ಕೋತವ್ರು, ಬೇಡ ಬಿಡ್ರಿ ತೋರ್ಸಲ್ಲ. ಗೈಸ್, ನಮ್ಮ ಅತ್ತೆ ಆಯಿತು ಟ್ರೆಡ್ಮಿಲಲ್ಲಿ ವಾಕಿಂಗು. ಈಗ ನಮ್ಮ ಮಿಸ್ಸಸ್ಸು ನೋಡಿ ಯಾವ ಥರ ಮಾಡ್ತಾ ಇದ್ದಾರೆ ಅಂತ. ಆದರೂ ನಮ್ಮ ಅತ್ತೆ ಏನು ಕಾಸ್ಟ್ಲಿ ಕಣಪ್ಪ, ಸಿಕ್ಕಾಪಟ್ಟೆ ಎಲ್ಲ ಲಕ್ಷದ ಮೇಲೆ ಮನೆಗೆ ಐಟಮ್ ತರೋದೆಲ್ಲ ಲಕ್ಷದ ಮೇಲೇ. ಗೈಸ್, ನಿಮಗೂ ಯಾರಿಗಾದ್ರು ಥ್ರೆಡ್ ವೀಲ್ ಬಾಡಿಗೆ ಬೇಕಾದರೆ ನಮ್ಮ ಅತ್ತೆ ಕೊಡ್ತಾರೆ, ಕೇಳಿ ಕೊಡ್ತಾರೆ ಥ್ರೆಡ್ ವೀಲು.
ಅದೇ
ನೋಡಿ ಎಷ್ಟೊತ್ತು ಮಾಡಿದಾರೆ ನಮ್ಮ ಮಿಸ್ಸಸ್ಸು ನೋಡಿ, ಟೈಮಿಂಗ್ಸು ಎಷ್ಟು ನಿಮಿಷ, ಎಷ್ಟು ಸ್ಪೀಡಲ್ಲಿ ಅವರೇ ಎಲ್ಲ ತೋರಿಸ್ತಾ ಇದೆ ನೋಡಿ.
ಯಾರು ಅದೊಂದು ಡ್ಯೂಟಿ ಬರ್ತದೇನೋ ಅಂತ ನೋಡಕ್ಕೆ. ನಾನು ಕಮೆಂಟ್.
ತುಂಬ ಚೆನ್ನಾಗಿದೆ. ನೀವು ಬೇಕಾದರೆ.